ಗುರುರ್ ಬ್ರಹ್ಮ ಗುರು ವಿಷ್ಣು ಗುರು ದೇಹೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಎನ್ನುತ್ತಾ ಇವತ್ತಿನ ದಿನ ಶಿವಯೋಗಿ ಅಮೋಘ ಸಿದ್ದೇಶ್ವರ ಜಾತ್ರೆಯ ನಿಮಿತ್ತವಾಗಿ ಎರಡು ಮೇಳಗಳನ್ನು ಕೂಡಿಸ್ಯಾರ. ಹಾಗೆ ನಮ್ಮನ್ನು ಕೂಡ ಕಮಿಟಿ ಮಾಡಲಿಕ್ಕೆ ಕರ್ಸ್ಯಾರ.
ಹೌದ್.
ಎರಡೂ ಮೇಳದವರಿಗೆ ಕಮಿಟಿ ನಿರ್ಣಯ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿ ಸರ?
ಎರಡೂ ಮೇಳದವರ ನೀವು ಎಷ್ಟು ಪುರಾಣ ತೊಗೊಂಬಂದಿರಿ, ನೀವು ಎಷ್ಟು ಮಂದಿ ಮಾಸ್ತರ್ನ ಕರ್ಕೊಂಬಂದಿರಿ, ಸ್ಟೇಜಿಗೆ ಬರ್ಬೇಕು. ಆ ನಂತರ ನಾವು ನಿರ್ಣಯ ಹೇಳ್ತು.
ಹಾ
ನೀವು ಯಾರ್ಯಾರು ಮಾಸ್ತರ್ಗಳನ್ನ ಕರ್ಕೊಂಬಂದಿರಿ, ನೀವು ಎಷ್ಟು ಪುರಾಣ ತಗೊಂಡ್ ಬಂದಿರಿ, ಅವನ್ನೆಲ್ಲ ತಗೊಂಡು ಸ್ಟೇಜ್ಗೆ ಬರ್ಬೇಕು. ಆ ನಂತರ ನಾವು ನಿರ್ಣಯ ಹೇಳ್ತು. ಯಾಕಂತ ಕೇಳಿದ್ರ ಈಗ ಬಡ ಬಡ ನಿರ್ಣಯ ಹೇಳಿದ್ವು ಅಂದ್ರೆ ಮತ್ತೆ ಅದೇನಾತ್ ಇದೇನಾತ್ ಕೇಳಿದ್ರೆ ನಾವು ಹೇಳವ್ರಲ್ಲ.
ಹಾ
ನಾ ಅವಾಜ್ ಒಂದ್ ಸ್ವಲ್ಪ ಕಮ್ಮಿ ಇಡಪ್ಪ, ಯಾಕೋ ಡಾಯ್ನೆ ಮಾಡತ್ತಿ.
ಹಾ ಹಾ ಗಾಡ್ಯಾಗ ಹೋದ್ರ ನಡೆಯಂಗಿಲ್ಲನ್ರಿ?
ಎಲ್ರಿ ನಿಮ್ಮ ಪುರಾಣಗಳೆಲ್ಲ ಸ್ಟೇಜ್ಗೆ ಬರ್ಬೇಕು. ನೀವು ಮಾಸ್ತರ್ಗಳು ಎಷ್ಟು ಮಂದಿ ಇದ್ರಿ, ನೀವು ಇಲ್ಲೇ ಬರ್ಬೇಕು. ಆ ನಂತರ ನಾವು ನಿರ್ಣಯ ಹೇಳ್ತೀವಿ ಹೆಂಗ ಪ್ರಶ್ನೆ ಮಾಡ್ಬೇಕು, ನೀವು ಹೆಂಗ ಹಾಡಬೇಕು, ಹೆಂಗ ಘರ್ಷಣೆ ಕೇಳ್ಬೇಕಂತೇಳಿ. ನೀವು ಎಷ್ಟೆಷ್ಟು ಮಂದಿ ಬಂದಿರಿ, ನೀವು ಎಲ್ಲಾರು ಸ್ಟೇಜ್ ಮ್ಯಾಗ ಬರ್ರಿ.
ಹಾ
ಮತ್ತೆ ಇಲ್ಲಿ ಬೆಳತಾಕ ಎಷ್ಟು ಮಂದಿ ಸ್ಟೇಜ್ ಮ್ಯಾಗ ಇರ್ತಿರ್ಲಿ, ಅವ್ರು ತಳಗಿಳ್ದು ಹೋಗುವಂಗಿಲ್ಲ.
ತೆಳಗ್ ಹೋಗಿ ಇಳಿದು ಹೋಗ್ಬೇಕಾದ್ರೆ ಏನು ಮಾಡ್ಬೇಕ್ರಿ?
ಈಗ ಆಚೆ ಕಡೆ ಮ್ಯಾಲೆ ಏನಂತ ಕೇಳಿಬಿಡ್ರಲ್ಲ, ಮತ್ತೆ ಏನ ಬರ್ತಾರ ಏನ್ ಮಾಡ್ತಾರ ಕೇಳ ಮತ್ತ.
ಅದ ನೀವು ಎರಡು ಮೇಳದವ್ರು ಬುಕ್ಕ ತೊಗೊಂಬರ್ರಿ, ನೀವು ಮಾಸ್ತರ್ಗಳನ್ನ ಕರ್ಕೊಂಬರ್ರಿ. ಆ ನಂತರ ನಿರ್ಣಯ ಹೇಳ್ತೀವಿ ನಾವು.
ಅದರೇ ಸ್ಟೇಜಿಗೆ ಬರ್ತಾರಲ್ಲ ಅವ್ರ ಗಂಡ ಅಣ್ಣವ್ರು, ಅವ್ರನ್ನ ಕೇಳ್ರಿ ಮೊದಲ.
ಎರಡು ಮ್ಯಾಲೆ ಕೂಡ ಹೇಳತ್ತನ ನಿಮಗೆ.
ನೀವ್ ಹೇಳಾಕತ್ತೀರಿ, ಅವ್ರು ಬರ್ತಾರಲ್ಲ ಕೇಳ್ಬೇಕಲ್ಲ. ನಾವು ನಾವು ಬರಂಗಿಲ್ಲ, ನಾವು ಬರಂಗಿಲ್ಲ. ಅವ್ನ್ ಗಂಡ ಸುತ್ತ ಅದಾಗ ನಾವ್ ಇನ್ನೇನ್ ಸುತ್ತ ಆಗ್ಬೇಕಲ್ಲ.
ಅದಕ್ಕೆ ನಿಮ್ಮ ಮೇಳದವ್ರನ್ನ ಎಲ್ಲ ಕರ್ಸ್ರಿ, ಅವ್ರನ್ನ ಕಳ್ಸ್ರಿ. ಖಾಲಿ ಮಂದಿ ನೀವು ಎಷ್ಟು ಮಂದಿ ಇರ್ತಿರ್ಲ ಅಷ್ಟು ಮಂದಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ರಿ. ನಿಮ್ಮ ಚಾಟ್ ಬುಕ್ ಎಲ್ಲ ಅಲ್ಲೇ ಗಾಡ್ಯಾಗ ಇಟ್ಟು ಬರ್ರಿ. ಯಾಕಪ್ಪ ಅಂತ ಕೇಳಿದ್ರೆ ಈ ಸದ್ಯದೊಳಗ ಹೆಂಗ್ಯಾಂಗೋ ಯಾವ್ಯಾವ ಮೇಲೆ ಹೆಂಗ್ಯಾಂಗೋ ಮಾಡಾಕತ್ತಾವ. ಆ ರೀತಿ ಮಾಡ್ರಿಪ್ಪ ಅಂತೇಳಿ ಏನಾರ ನಮಗ್ ಕಂಡು ಬತ್ತಂದ್ರ ನಿಮ್ಮ ಪುರಾಣ ಇಲ್ಲ, ನಿಮ್ಗೆ ಡಾಲು ಇಲ್ಲ, ಎಲ್ಲ ಇಲ್ಲೇ ಗುಡಿಯಾಗ ಬಿಟ್ಟು ಹೋಗೋದಾಕತಿ. ದಯಮಾಡಿ ಎರಡು ಮೇಳದವ್ರ ನಿಮ್ಮ ಚಾಟ್ ಬುಕ್ ಎಲ್ಲ ಅಲ್ಲೇ ಇಟ್ಟು ಪುರಾಣಗಳೆಲ್ಲ ತೊಗೊಂಡ್ ಬರ್ರಿ ದಯಮಾಡಿ.
ಏ ಹೋತ್ ಏ ಎದಕ್ ಕೂತ್ರಿ?
ಸರಿ ಅಲ್ಲ, ನೀವ ಮೇನ್ ಇಬ್ರು ನಿರ್ಣಯ ಹೇಳ್ತಾನ ಅವ್ನು ತೊಗೊಂಬಂದು ಹೇಳ್ಸಲಿಲ್ಲ.
ಹಾ ಏ ಹೋಗ ಮತ್ ಜನಕ್ಕೆ ಸುಮಾರ ಏನು ಉಮರ ಇದೆ ಏನು ನಿಮ್ಮ ಕತೆ?
ಹಾ.
ಕುಲ್ಲಾ ಮಂದಿ ಎಲ್ಲಾರು ತೆಳಗಿಳ್ರಿಪ್ಪ, ಒಂದ್ ಜರ ತೆಳಗಿಳ್ದ ಬಿಡ್ರಿ, ಅವ್ರಿಗೆ ಜಾಗ ಆಗಂಗಿಲ್ಲ, ನೀವು ತೆಳಗಿಳ್ದ ಬಿಡ್ರಿ.
ಹಲೋ.
ನಿಮ್ಮ ಚಾಟ್ ಬುಕ್ ಅಥವಾ ಏನಾರು ಸಿಕ್ಕರೆ ಅಂದ್ರೆ ಚಾಟ್ ಬುಕ್ ಹೊಳ್ಳಿ ಕೊಡೋದಿಲ್ಲ. ಎರಡು ಮೇಲ್ದವರು ಚಾಟ್ ಬುಕ್ ತೆಗೆದು ಹಿಂದಾಗಡೆ ಸೈಡ್ ಇಡ್ಬೇಕು ಅವನು ಒಂದು ಒಪ್ಪಾರಿ. ನಮಗೆ ಏನಾರ ಸ್ವಲ್ಪ ಸಂಶಯ ಬತ್ತಂದ್ರೆ ಬಂದು ನೋಡಿದ್ರೆ ನಿಮ್ಮ ಚಾಟ್ ಬುಕ್ ಹೊಳ್ಳಿ ಕೊಡೋದಿಲ್ಲ ಎರಡು ಮೇಲ್ದವ್ರಿಗೆ. ಹಾ, ಈಗ ಏನ್ ಮಾಡ್ಕೋತೀರಿ ಈಗ ಮಾಡ್ಕೋರಿ. ನೀವು ಎಲ್ಲಾರು ಎಷ್ಟು ಮಂದಿ ಅದಾರ ಇಲ್ಲಿ ಬರ್ಯಾಕಾಕತ್ತಿಲ್ರಿ ನಿಮ್ಗೆ. ನಾ ನಿರ್ಣಯ ಕೊಟ್ಟ ನಂತರ ಯಾರ್ಯಾರು ಬಂದ್ರಂದ್ರೆ ಹೊರಗೆ ಹಾಕ್ಬಿಡವ್ರು ನಾವು ಹಿಂದಾಡ್ಸೆ. ಮತ್ತೆ ಡಾಲು ಕೊಡೋದಿಲ್ಲ ನಿಮ್ಗೆ. ನೀವು ಒಟ್ಟು ಸವಾಲು ಹೊಡೆದ್ರು ನಾ ಡಾಲ್ ಕೊಡೋದಿಲ್ಲ ಯಾರಿಗೂ. ನೀವು ಎಷ್ಟು ಮಂದಿ ಅದ್ರಿ ಎಲ್ಲಾರು ಬರ್ಬೇಕು. ಒಬ್ಬರ ಹೊರಗೆ ಹೋಗ್ಬೇಕಾರ ನಮಗೆ ಹೇಳ್ಬೇಕು. ಬಾಜು ಮೇಲ್ದವ್ರು ಒಬ್ಬರನ್ನ ನಿಮ್ ಕಡೆ ಹಚ್ಕೊಡ್ತೈತಿ, ನೀವು ಹೋಗೋದಾರ ಅವ್ರು ಹಚ್ಕೊಡ್ತೈತಿ. ಬಾಜು ಮೇಲ್ದವ್ರನ್ನ ಒಬ್ರು ಕಮಿಟಿ ಅವ್ರನ್ನ ಹಚ್ಕೊಡ್ತೈತಿ. ನಮಗೆ ಹೇಳಲ್ದ ಕೇಳಲ್ದ ನೀವು ಯಾರ್ಯಾರು ಹೊರಗೆ ಹೋಗಿದ್ರಿ ಅಂದ್ರ ನೀವು ಅಷ್ಟು ಸವಾಲು ಹೋದ್ರು ನಿಮ್ಗೆ ಡಾಲ್ ಕೊಡೋದಿಲ್ಲ. ನೀವು ಯಾರ್ಯಾರು ಮಂದಿ ಅದ್ರಿ ಎಟ್ಟೆಟ್ಟ ಇದ್ರಿ ಎಲ್ಲ ಲೆಕ್ಕ ಕೊಡ್ರಿ. ನೀವು ಸರಳ ಎರಡು ಮೇಲ್ದವ್ರು ಬಂದು ಮುಂದೆ ಕುಂದ್ರಿ. ಖಾಲಿ ಮಂದಿ ಎಲ್ಲ ಸೈಡ್ ಸರಿ, ನಡಬಾರಕ್ ಬಂದು ಕುಂದ್ರದೊಟ್ಟು ಮಾಡಕ್ ಹೋಗ್ಬೇಡ್ರಿ. ಅಲ್ಲ ಎಲ್ಲಾರು ನೀವು ಎಷ್ಟು ಮಂದಿ ಇದ್ರಿ ಕುಂದ್ರಿ. ನೀವು ಇಲ್ಲಿ ಎಷ್ಟು ಮಂದಿ ಅಲ್ಲಿ ಎಷ್ಟು ಮಂದಿ ಕುಂದ್ರಿ.
ನೀವು ಆತ್ರೆ ಉಳಿಯೋಶನ ನೀವು ಹುಟ್ರು ಆದ್ರಿ
ಈಗ ಅವ ಹೆಣ್ಮಕ್ಳು ಬೆಳ್ತಾನ ಅಲ್ಲೇ ಕುಂದಿರ್ತಾರೋ ಏನು ಹೊರಗೆ ಹೋಗ್ತಾರೋ ಅವ್ರ ಅಕ್ಕಗಳು.
ಸರಿ,
ಹಂಗಿಲ್ಲ. ಇದು ನೋಡ್ರಿ ಇಲ್ಲಿ ಹೇಳ್ತೇನೆ ನಿಮಗನ, ಅವರು ಸೈಡ್ ಕೂತ್ ಕೇಳ್ರಿ ಹೊರಗೆ. ಅಲ್ರಿ ಅಕ್ಕಗಳು ಬೆಳ್ತಾನ ಅಲ್ಲೇ ಕುಂದಿರ್ತಾರ್ರಿ. ನೀವು ಯಾರೇ ಹೊರಗೆ ಹೋಗಬೇಕಾದ್ರೂ ನಮ್ಮನ್ನ ಕೇಳಿ ಹೋಗ್ಬೇಕು. ಬಾಜು ಮೇಲ್ದವ್ರನ್ನ ಒಬ್ಬರನ್ನ ಹಚ್ಕೊಡ್ತು ನಿಮ್ಮ ಜೋಡ, ಕಮಿಟಿ ಅವ್ರನ್ನ ಒಬ್ಬರು ಹಚ್ಕೊಡ್ತು. ನಿಮ್ಗಾದ್ರೂ ಅಷ್ಟ ಅವ್ರಿಗಾದ್ರೂ ಅಷ್ಟ. ನೀವು ಎಷ್ಟು ಮಂದಿ ಆದ್ರಿ ಎಲ್ಲ ನೀವ ಇಲ್ಲಿ ತಳಗಿನವ್ರ ಅಪ್ಪ ಗುರುಗಳ
ನೀವು ಆದ್ರಲ್ಲ ಗುರುಗಳ ಆದ್ರಿ ಎರಡು
ಹೇಳ್ತಾನ ಗಪ್ರಿ. ಇದು ಎಷ್ಟು ಮಂದಿ ಲೆಕ್ಕ ಆತು ಇಲ್ಲಿ ನೂರ ಇಪ್ಪತ್ತು ಮಂದಿ ಆಗ್ಯಾರ ಗಪ್ರಿ. ನಮಗೆ ಗೊಂದಲ ಇಡ್ಸ್ಬೇಡ್ರಿ ನೀವು. ಮತ್ತೆ ನೀವು ಯಾರ್ಯಾರು ಎಷ್ಟು ಮಂದಿ ಇದ್ರಲ್ಲ ಬೆಳ್ತಾನ ಇಲ್ಲೇ ಇರಬೇಕು. ನೀವು ಹೋಗೋದಾರ ನಮ್ಮನ್ನ ಕೇಳ್ಬೇಕು. ನೀವು ಹಿಂದಾಗಡಿಸಿ ಯಾರ್ಯಾರು ರಾತ್ರಿ ಒಬ್ಬರು ಬರೋದು ಹಂಗೆ ಮಾಡಿದ್ರ ಅಂದ್ರೆ ನಮಗೆ ಕಂಡು ಬತ್ತಂದ್ರ ಅದಕ್ಕೆ ನೀವು ಏನು ಮಾಡಿದ್ರು ಕಮಿಟಿ ನಿರ್ಣಯ ಕೊನೆ ನಿರ್ಣಯ ಆಕೈತಿ ನೋಡ್ರಿ. ಹಾಂ, ನಿಮ್ದು ಎಷ್ಟು ಮಂದಿ ಐತಿ ನೋಡ್ರಿ.
ಬರ್ಕೊಂಡು ಬಿಡ್ರಿ ಅವ್ರದ್ರಿ.
ಹದಿನೈದು ಅವ್ರ ಅನ್ರಿ ಅವ್ರ, ನೀವು ಹದಿನಾರು, ನೀವು ರೀ ಹದಿನೇಳು. ಸರ್ ಕುಂದ್ರಿ ಕಡೆ, ನೀವು ಅಲ್ಲಿ ತಳಗಾರ ಕುಂದ್ರಿ ಕಡೆ ಬರ್ರಿ ಬರ್ರಿ. ಯಾರ್ಯಾರು ನೀವು ಹಂಗೆ ನಿಲ್ಲಕ್ ಹೋಗ್ಬೇಡ್ರಿ. ನೀವು ಅಲ್ಲಿ ಯಾರು ಕುಂದ್ರಿ ಸ್ಟೇಜ್ ಮ್ಯಾಗಾರ ಬರ್ರಿ. ನಡಬಾರಕ್ ಬಂದು ಇದು ಕುಂದ್ರಾಕ ಹುಡುಗಾಟಿಕೆ ತಗದಲ್ಲ. ಬರ್ರಿ ಹೆತ್ ಮ್ಯಾಗ. ನೀವು ಏನು ಹಾಡ್ಕೆ ಮಾಡಕ್ ಬಂದ್ರೆ ಏನು ಹೊರಗಿರ್ತಾರೋ? ಮತ್ ಮ್ಯಾಗ ಹತ್ತಿ ಬರ್ಲ, ಏನು ಹೇಳ್ತ ಕೇಳೋದಿಲ್ಲ. ಟೈಮ್ ಎಷ್ಟು ಹತ್ತಿಗೆ ಎಷ್ಟು ಹತ್ತಿ ಬಂದಿದ ಎಲ್ಲ ಈಗ ಹೇಳಿ ನೀವು ಪಟಕ್ ನಮ್ಮ ಮನೆಗೆ ಹೋಗಿರಿ ಬೆಳ್ತಾನೆ ಇವ್ರ ಅವ್ರು ನಾವು ಅವ್ರ ಗಪ್ರಿ. ಮತ್ತೆ ಅದಕ್ಕೆ ಎರಡು ಮೇಳದವ್ರಿಗೆ ಕಮಿಟಿ ನಿರ್ಣಯ ಹೆಂಗಪ್ಪ ಅಂತ ಕೇಳಿದ್ರ ರೆಕಾರ್ಡಿಂಗ್ ಮಾಡ್ಕೋರಿ, ಹಿಂದಾಗಡಿಸಿ ಮೊಬೈಲ್ ಎಲ್ಲ ಸ್ವಿಚ್ ಆಫ್ ಮಾಡ್ತು. ಈಗ ನಿರ್ಣಯ ಹೇಳೋ ತಕ ನೀವು ಮೊಬೈಲ್ ಯಾರು ಬೇಕಾದ್ರೂ ತುಂಬಿಸೋರಿ. ರೆಕಾರ್ಡಿಂಗ್ ಮಾಡ್ಕೋರಿ ಎರಡು ಮೇಳದವ್ರು. ಎರಡು ಮೇಳದವ್ರ ಹದಿನೆಂಟು ಪುರಾಣದಲ್ಲಿ ಹೇಳಿಕೆ ಮಾಡಬೇಕು ಮತ್ತು ಹಾಡಬೇಕು, ಘರ್ಷಣೆ ಮಾಡಬೇಕು, ಪ್ರಶ್ನೆ ಮಾಡಬೇಕು, ಪಾಳೆಕೊಂದ ಘರ್ಷಣೆ ಮಾಡಬೇಕು. ಘರ್ಷಣೆ ಹೆಂಗೆ ಮಾಡ್ಬೇಕಂತ ಕೇಳಿದ್ರೆ ನೀವು ದೇವರ ಕರೆದ ಒಂದು ನುಡಿ ಹಾಡಿದ ನಂತರ ಘರ್ಷಣೆನೇ ಮಾಡ್ಬೇಕು. ಅದು ಬಾಜು ಮೇಲ್ದವ್ರಿಗೆ ಬರ್ತೈತೆ ಅಂದ್ರೆ ಬರ್ತೈತೆ ಅಂತ ಹೇಳಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಬೇಕು. ನೀವು ಯಾವಕ್ಕೆ ಘರ್ಷಣೆ ಹಾಕಿರ್ತಿರ್ಲಿ ಅವ್ರಿಗೆ ಬರ್ಲಿಕ್ಕಂದ್ರೆ ಪುರಾಣ ಸಮೇತ ಕಮಿಟಿ ಅವ್ರ ಕೈ ಕೊಡಬೇಕು. ಇನ್ನು ಹದಿನೆಂಟು ಪುರಾಣಗಳಲ್ಲಿ ಎರಡು ಮೇಳದವ್ರ ಸವಾಲು ಹೆಂಗೆ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ ನೇರವಾಗಿ ಹೆಸರಿಟ್ಟು ಸವಾಲು ಮಾಡ್ಬೇಕು. ಲಕ್ಷ್ಮೀ, ಪಾರ್ವತಿ, ಸರಸ್ವತಿ, ಶಂಕರ, ಶಿವ ಹಿಂಗ ನೇರವಾಗಿ ಫುಲ್ ಪಾಯಿಂಟ್ ಇಂದ್ರ ಫುಲ್ ಪಾಯಿಂಟ್ ಸವಾಲು ಮಾಡಬೇಕು. ಫಸ್ಟ್ ಲಾಸ್ಟ್ ಕ್ಲಿಯರ್ ಇರಬೇಕು, ನಡಬಾರಕ್ಕೆ ಯಾವುದೇ ಚಿಹ್ನೆ ಬರಬಾರ್ದು. ಆ ಬಾಜು ಮೇಳಿದವ್ರಿಗೆ ಆತು ನಮಗಾತು ಏನೇ ಒಂದು ಹೆಸರು ಸಂಶಯ ಬತ್ತಂದ್ರ ಆ ಅಧ್ಯಾಯದೊಳಗನ ನೀವು ಅದಕ್ಕೆ ಏನು ಕೊಡ್ಬೇಕಂತ ಕೇಳಿದ್ರೆ ಆ ಸಂಬಂಧ ಹಚ್ಕೊಡ್ಬೇಕು. ಯಾರ್ದಿಂದ ಹುಟ್ಟಿರಬೇಕು, ಯಾರಿಗ್ಯಾರ ಅಣ್ಣ ತಮ್ಮ ಆಗಿರ್ಬೇಕು, ತಾಯಿ ತಂದೆ ಆಗಿರ್ಬೇಕು. ಅವ್ರು ಒಂದು ಅಧ್ಯಾಯದೊಳಗೆ ನೀವು ಪ್ರಶ್ನೆ ಮಾಡಿರಿ ಅಂದ್ರೆ ಅದ ಅಧ್ಯಾಯದೊಳಗನೆ ಕೊಡಬೇಕು. ಅಧ್ಯಾಯ ಬಿಟ್ಟು ಕೊಡ್ತಂದ್ರೆ ಅದಕ್ಕೆ ನಮ್ದು ಒಪ್ಪಿಗೆ ಇಲ್ಲ. ಆ, ಇನ್ನು ಮುಂದೆ ಎರಡು ಮೇಳದವ್ರು ಹೆಂಗಪ್ಪ ಅಂತ ಕೇಳಿದ್ರೆ ಐದು ಗಂಡಿನೂ ಹೆಸರಿಟ್ಟು ಮಾಡಬೇಕು, ಐದ ಹೆಣ್ಣಿನೂ ಹೆಸರಿಟ್ಟು ಮಾಡಬೇಕು. ಟೋಟಲ್ ಹತ್ತು ಪ್ರಶ್ನೆಯನ್ನು ಮಾಡಬೇಕು.
ಹತ್ತು ಪ್ರಶ್ನೆ ಮಾಡಬೇಕು. ಅದ್ರೊಳಗ ಮೂರು ಬುಕ್ ಪರಕ್ ಅದಾವು, ನಿಮಗೂ ಗೊತ್ತೈತಿ. ಟೋಟಲ್ ಎಷ್ಟು ಬುಕ್ ಆಗಬೇಕಪ್ಪ ಅಂತ ಕೇಳಿದ್ರೆ ಇಪ್ಪತ್ತೊಂದು ಬುಕ್ ಆಗ್ಬೇಕು ಹದಿನೆಂಟು ಸಟ್ಟಿನೊಳಗೆ. ಅವು ಮೂರು ಬುಕ್ ಪರಕಿದ್ದದ್ದು ನಿಮಗಾರು ಗೊತ್ತಿದ್ದಿರ್ತಕ್ಕಂಥ ಮಾತೈತಿ. ಅದು ಬ್ರಹ್ಮ ಇರುತ್ತ, ಸ್ಕಂದ ಪುರಾಣ, ಕೂರ್ಮ ಪುರಾಣ ಪರಕಾಗ್ಯಾವ. ಅವು ಹದಿನೆಂಟ, ಇವು ಮೂರು ಬುಕ್ಕ, ಇಪ್ಪತ್ತೊಂದು ಬುಕ್ದ್ರೊಳಗೆ ನೀವು ಪ್ರಶ್ನೆ ಮಾಡ್ರಿ, ಘರ್ಷಣೆ ಮಾಡ್ರಿ. ಇದನ್ನ ಹೊರತಾಗಿ ಬಿಟ್ಟು ನೀವು ಯಾವ್ದಾರ ಬ್ಯಾರೆ ಬುಕ್ಕಿನೊಳಗೆ ಪ್ರಶ್ನೆ ಮಾಡಿರ ಅದು ನಮಗೆ ಸಂಶಯ ಬತ್ತಂದ್ರ, ಬಾಜು ಮ್ಯಾಲ್ದವ್ರಿಗೆ ಸಂಶಯ ಬತ್ತಂದ್ರ, ಅದ ಸೇಮ ಬುಕ್ಕ ಅದ ಸೇಮ ಪ್ರಶ್ನೆ ಒಂದಲ್ಲ ಎರಡಲ್ಲ ನಾಲ್ಕು ಬುಕ್ಕ ಕೊಡ್ಬೇಕಂದ್ರ ನಾ ಅದಕ್ಕೆ ಪ್ರಶ್ನೆ ಒಪ್ಕೋ, ಇಲ್ಲಂದ್ರ ಅದು ದೋ ನಂಬರ್ ಬುಕ್ ಆಕತಿ. ಎರಡು ಮೇಲ್ದವ್ರ ಚಿತ್ತ ಇಟ್ಕೊಳ್ರಿ, ಕೇಳ್ರಿ. ಅದಕ್ಕೆ ಇವತ್ತಿನ ದಿನ ಚಾಟ್ ಬುಕ್ ಬಂದಿರ್ತೈತಿ, ಎಲ್ಲ ತೆಗೆದ ನೀವು ಸವಾಲ್ ನಮ್ಮ ಕೈ ಕೊಟ್ಕೊಂಡು ಎಲ್ಲ ಚಾಟ್ ಬುಕ್ ಸೈಡ್ ತೆಗೆದಿಡ್ಬೇಕು. ನಿಮ್ಮ ಮೊಬೈಲ ನೀವು ಇಲ್ಲಿ ಕಟ್ರಿ, ನಿಮ್ಮ ಮೊಬೈಲ್ ನೀವು ಇಲ್ಲಿ ಕಟ್ರಿ. ಯಾರು ನೀವು ಹೆಚ್ಚಿಗೆ ಅಂಕ ಹೊಡಿತೀರಿ ಅವರಿಗೆ ಮೂರು ಪುಟ್ಟಿನ ಡಾಲ ಕಮಿಟಿ ಅವ್ರು ಕಟ್ಟ್ಯಾರ. ಇದ್ರೊಳಗೆ ನಿಮ್ಗೆ ಏನಾರ ಸಂಶಯ ಇತ್ತಂದ್ರೆ ಕೇಳ್ಬೋದು. ಅದಕ್ಕೆ ಇವತ್ತಿನ ದಿನ ಎರಡು ಮ್ಯಾಲದ ಎರಡು ಮ್ಯಾಲಿಗೆ ಅನ್ಯಾಯ ಮಾಡಲ್ದ ಸತ್ಯವಾಗಿ ಅಮೋಘ ಸಿದ್ಧನ ಸಾಕ್ಷಿಯಾಗಿ ಭಂಡಾರ ಮುಟ್ಟಿ ನಾ ಕಮಿಟಿ ನಿರ್ಣಯ ಕೊಡ್ತೇನೆ ಅಂತೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಿಮ್ ಎರಡು ಮ್ಯಾಲದವ್ರಿಗೆ ಏನಾರು ಸಂಶಯ ಬತ್ತಂದ್ರೆ ಕೇಳ್ಬೋದು. ಹ್ಞೂ, ಎಟ್ಟು ಹಾಕೊಂಡ್ರಿ? ಎಲ್ಲ ನೀವು ಹೇಳ್ದಂಗೆ ನಾವು ಕೇಳಕ್ಕೆ ಬಂದಿಲ್ಲ. ಆ, ಏನೋ ಒಂದು ಮಾತು ಕೇಳತ್ತೀರಿ ಅಂದ್ರೆ ಗಂಡಿನೂ ನಾಲ್ಕು ಹಾಕ್ರಿ, ಹೆಣ್ಣಿನೂ ನಾಲ್ಕು ಹಾಕ್ರಿ, ಇಷ್ಟ. ಇದ್ರ ಹೊರತಾಗಿ ಇದನ್ನ ಕಮಿಟಿ ನನಗೆ ಚೇಂಜ್ ಮಾಡಕ್ಕೆ ನೀಗೋದಿಲ್ಲ. ಹತ್ತತ್ತು ಭಾಳ ಹಾಕವನತ್ತಿರ ನಾಲ್ಕು ನಾಲ್ಕು ಮಾಡ್ರಿ, ಗಂಡಿನೂ ನಾಲ್ಕು ಮಾಡ್ರಿ, ಹೆಣ್ಣಿನೂ ನಾಲ್ಕು ಮಾಡ್ರಿ. ನಿಮ್ಗೆ ಒಪ್ಪಿಗೆ ಐತೆ? ಏನು ಹೆಚ್ಚ ಮಾಡಿಬಿಟ್ನು? ಹಾ, ಅವ್ರಿಗೆ ಹತ್ತು ಭಾಳ ಅಕ್ಕವತ್ತ. ಗಂಡಿನೂ ನಾಲ್ಕು ಮಾಡ್ರಿ, ಹೆಣ್ಣಿನೂ ನಾಲ್ಕು ನಾಲ್ಕು ಮಾಡ್ರಿ. ಎಂಟು ಸವಾಲಾರು ಕೊಡಕ್ಕೆ ಆಕತ್ತಿಲ್ಲ ಮತ್ತೆ. ಹಾ, ಹೇಳ್ರಿ. ಅದಕ್ಕೆ ಯಾಕತ್ ಕೇಳಿದ್ರೆ ನಿಮ್ದ ಜನಸಂಖ್ಯೆ ಭಾಳ ಐತಿ. ದಯಮಾಡಿ ನೀವು ಹೊರಗೆ ಯಾರೇ ಎದ್ದು ಹೋಗಬೇಕಾದ್ರ ಕಮಿಟಿ ಅವ್ರನ್ನ ಕೇಳಿ ಹೋಗ್ಬೇಕ. ನೀವು ಕೇಳಿಲ್ದ ಹೋದಿದ್ದು ಇವ್ರು ನೋಡಿ ನಮಗೆ ಬಂದು ಹೇರಂದ್ರ ಅವ್ರ ಹೊರಗ ಅವ್ರ ಹೊರಗ ಅತ್ತ. ಇಲ್ಲಿ ಎಷ್ಟು ಮಂದಿ ಐತಿ ಅಂತ ನಮ್ಗೆ ಗೊತ್ತೈತ್ರಿ. ನಿಮ್ಮ ಮುಂದೆ ಕುರ್ಚಿ ಹಾಕೊಂಡು ನಾವು ಕೂತಿರ್ತೇವೆ ಇಬ್ಬರು. ಅದು ಕಮಿಟಿಗೆ ವಿಶ್ವಾರ ಮಾಸ್ತರ ನಾವದು. ಅದ ಈಗ ಹೇಳತೈತಿಲ್ರಿ. ಈಗ ಈಗ ನೀವು ಹೊರಗೆ ಹೋಗಬೇಕಾದ್ರೂ ಇವ್ರನ್ನ ಕರ್ಕೊಂಡು ಹೋಗ್ಬೇಕು, ಇವ್ರು ಹೊರಗೆ ಹೋಗ್ಬೇಕಾರ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಕಮಿಟಿ ಅವರು ಕರ್ಕೊಂಡು ಹೋಗ್ಬೇಕು.
ಮಾಸ್ತರ, ಇದು ಹೆಂಗೈತಿ ಗೊತ್ತೇನ್ರಿ? ಟೇಜ್ರ್ಯಾಗ ಇಲ್ಲಿ ಹೇಳ್ತ ಕೇಳ್ರಿ ಮಾಸ್ತರ, ಇಲ್ಲಿ ಹೇಳ್ತ ಕೇಳ್ರಿ, ಟೇಜ್ರ್ಯಾಗರ ರೊಕ್ಕ ಅದಾವ, ತುಡುಗರ ಕೈಯಾಗನ ಚಾವೆ.
ಎದ್ದು ಬರ್ರಿ ನೀವು ಮ್ಯಾಗ.
ಸರ, ಇದು ನಿಮ್ಮ ತಪ್ಪಾಗತೈತಿ. ಹೆಂಗ ತಪ್ಪಾಗತ್ತೆ ಅಂತ ಕೇಳ್ರಿ. ಅವ್ರು ಇಲ್ಲ ಅಂದ್ರು ಇಪ್ಪತ್ತು ಮಂದಿ ಅದಾರ. ಇಪ್ಪತ್ತು ಮಂದಿ ಒಳಗೆ ಒಬ್ಬ ಅಚ್ಚ ಕಡೆಯಿಂದ ಹೊರಗಿಂದ ಸವಾಲ್ ತಂದಕಾರ ಹೊರಗೆ ಕೊಟ್ಟು ಒಳಗೆ ಹೊಳ್ಳಿ ಹೋಗುದಂದ್ರ ಅವ ಆರಾಮ್ ಕೊಟ್ಟು ಆರಾಮ್ ಹೊರಗೆ ಕುಂಡಿರ್ತಾನವ.
ಇಲ್ಲಿ ನಮ್ಮನ್ನ ಎದಕ್ಕೆ ಕರ್ಸ್ಯಾರ ಅಂದ್ರೆ ಒಣಕೋ ಕರ್ಸಿಲ್ರಿ. ಇಲ್ಲಿ ನೀವು ಎರಡು ಮೇಲ್ದವ್ರು ಎಲ್ಲಿ ಹೊರಗೆ ಹೋಗ್ತೀರಿ, ಏನ್ ಮಾಡ್ತೀರಿ, ನಿಮ್ಮ ಮುಂದೆ ಕುರ್ಚಿ ಹಾಕೊಂಡು ಕುಂದಿರ್ತು ನಾವಿಲ್ಲಿ.
ಇಲ್ರಿ, ಒಟ್ಟ ಹೇಳ ಹೇಳಾರ್ದ ಹೊಳ್ಳಿ ಬಂದ ಟೇಜ್ ಐತ್ರಿ, ಅದಕ್ಕೆ ಸೋತಂಗ ಅಂತ ಹೇಳ್ರಿ, ನಾನು ಒಪ್ಪಿಗೆ ಐತಿ.
ನಾ ಏನ್ ಹೇಳತ್ತೇನ್ರಿ, ಅವ್ರು ಹೋಗಬೇಕಾದ್ರೆ ಹಂಗ ಹೋಗಾಕಿಲ್ಲ, ನಿಮ್ಮನ್ನ ಒಬ್ಬರನ್ನ ಕರ್ಕೊಂಡು ಹೋಗ್ಬೇಕು. ಅವ್ರ ಅವ್ರು ಹೋಗ್ಬೇಕಾದ್ರೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು, ನೀವು ಹೋಗ್ಬೇಕಾದ್ರೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕು.
ಇದಕ್ಕೆ ನಾನು ಇದಕ್ಕೆ ನಾನು ಒಪ್ಪಿಗೆ ಇಲ್ರಿ.
ಅಲ್ಲಿ ಅದಕ್ಕೆ ಕಮಿಟಿ ಅವರು ಇರ್ತಾರ.
ಸೊ ನೋಡ್ರಿ, ಹೊರಗಿಂದ ಒಳಗೆ ಬಂತ ಇಂಥವ್ ಹಿಂಗೆ ಬಂದಾನ ಅಂದ್ರ
ನೀವು ಅದಕ್ಕೆ ಹೇಳ್ರಿ, ಅದಕ್ಕೆ ಮುಂದಿನ ಪನಿಷ್ಮೆಂಟ್ ಕಮಿಟಿ ನಿರ್ಣಾಯಕರಾಗಿ ಬಂದು ನಾವು ತಗೋತು ಅದಕ್ಕೆ.
ಈಗ ದೈವ ಕುಡೈತಿ, ಈಗ ಹೇಳ್ಬಿಡ್ರಲೆ. ಈಗ ದೈವ ಕುಡೈತಿ, ಈಗ ಹೇಳ್ಬಿಡ್ರಿ. ಹೊರಗೆ ಹೋಗಿ ಒಳಗೆ ಬಂದ ಮ್ಯಾಲ ಸೋತಂಗನ ಅದಂತ ಹೇಳ್ಬಿಡ್ರಿ ನಮ್ಗೆ.
ಅಲ್ರಿ, ಅಲ್ಲ ನಾವೊಂದು ಮಾತು ಹೇಳ್ತೀನಿ ತಿಳ್ಕೊರಿ ನೀವು.
ಹ್ಞೂ ಅಂತ.
ಈಗ ತಪ್ಪ ಮಾಡಿಲ್ಲ, ತಪ್ಪು ಮಾಡಿಲ್ದವ್ರಿಗೆ ಶಿಕ್ಷೆ ಈಗ ಕೊಡಂದ್ರೆ ಹೆಂಗ್ ಬರ್ತೈತಿ? ತಪ್ಪು ಮಾಡಿದವ್ರ ಶಿಕ್ಷೆ ಕೊಡಾಕ ನಮ್ಮನ್ನ ಇಲ್ಲಿ ಕರ್ಸ್ಯಾರು, ನಾವು ಕೊಡ್ತು ಅದು.
ಹಂಗಾದ್ರ ಅವ್ರು ಹೋಗಿಬಿಡ್ತಾರ್ರಿ. ಹೋಗಿ
ಅವ್ರ ಯಾಕೆ ಹೋಗ್ತಾರ? ಈಗ ಅವ್ರ ಲೆಕ್ಕ ಮಾಡೈತಿ, ಎಷ್ಟು ಮಂದಿ ಅದಾರ ನಾವೆಲ್ಲ ನೋಡಾತೀವಿ. ಈಗ
ಹೊರಗಿಂದ ಸವಾಲ್ ಬರ್ತಾರ್ರಿ.
ಯಾರು ಯಾ ಎಲ್ಲಿ ಬರ್ತಾವ್ರಿ? ಬಂದಕ್ಕಲ್ಲಿ ನೋಡಾಕ್ ಬರ್ತೈತಿರ್ಲ ಅದನ್ನ. ಇಲ್ಲಿ ಎಷ್ಟು ಮಂದಿ ಅದಾರ ಅಂತಕ್ಕಂಥದ್ದು ಎಲ್ಲ ಲೆಕ್ಕ ಮಾಡಿದ್ವಿ, ವಿಡಿಯೋ ಮಾಡತ್ತು. ಇದ್ರಾಗ ಯಾರು ಒಬ್ಬರ ಹೊರಗೆ ಹೋದ್ರ ಮಿಸ್ ಆದ್ರೆ ನೀವು ನಾನು ಕೇಳ್ಬೋದು. ಹಾ, ಅಲ್ಲಿ ಯೂಟ್ಯೂಬ್ ಚಾನಲ್ ಐತಿ, ಎಲ್ಲ ಇವ್ರು ಒಂದು ಚಂದಂಗೆ ಮೂತಿ ವಿಡಿಯೋ ಮಾಡಿಬಿಡಪ್ಪ.
ಹಲೋ, ದಯವಿಟ್ಟು ನೋಡ್ರಿ, ಈ ಕಡೆ ಲಕ್ಷ ಕೊಟ್ಟು ಕೇಳ್ರಿ.
ಹೇಳ್ರಿ.
ನಮ್ಮ ಮಂದಿನ ಮ್ಯಾಲ ಸ್ಟೇಜ್ ಮೇಲಿನವ್ರು ಇಳಿಸ್ಕೊಂಡ್ರಿ, ಕೆಳಗಿನವ್ರು ಇಳಿಸ್ಕೊಂಡ್ರಿ. ಒಬ್ಬ ಯಾರ ಹೊರಗೆ ನಿಮ್ಮನ್ನ ಕೇಳ್ದ ಕನ್ಫ್ಯೂಷನ್ ಮಾಡ್ರ ಅಂದ್ರೆ ಡಾಲ್ ಅವ್ರಿಗೆ ಕೊಡ್ರಿ.
ಆಯ್ತರ್ಲೆ.
ಇದನ್ನ ಕೇಳತ್ತಾನ ನಾ ನಿಮ್ಮನ್ನ.
ಇಷ್ಟ ಉತ್ತರ.
ಅದ ಅದ ನೀವು ಎಷ್ಟು ಮಂದಿ ಇರ್ತೀರಿ ಇಲ್ಲಿ, ಉಳ್ಕಿದವ್ರು ಹೊರಗೆ ಹೋಗ್ರಿ.
ಆಯ್ತು.
ಈಗ ಹೇಳತ್ತಾರಿಲ್ಲ ಅವರ ಡಾಲ್ ನಿಮಗೆ ಕೊಡ್ತಾರ ತಗೋರಿ.
ಹಾ
ಹಾ,
ಮತ್ತು ಅವ್ರೇನಾದ್ರು ಹೋದ್ರು ಡಾಲ್ ನಮಗೆ ನೀವು ಕೊಡ್ಬೇಕು.
ಹೌದು ಹೌದು. ಇದು ಕಮಿಟಿ ಅವ್ರಿಗೆ ಹೇಳೇ ಹೋಗ್ಬೇಕು.
ಹಾಂ,
ನೀವು ಎರಡು ಮೇಲ್ದವ್ರು ಏನ್ ಮಾಡ್ರು, ನಿಮಗ ಸವಾಲು ಬರೆಯಾಕ ಬರೀ ಇಪ್ಪತ್ತು ನಿಮಿಷ ಟೈಮಿಂಗ್,
ಇನ್ನೊಂದು ಹತ್ತು ನಿಮಿಷ ಹೆಚ್ಚು ಕೊಡ್ರಿ.
ಮೂವತ್ತು ನಿಮಿಷ,
ಹಾಂ, ಅರ್ಧ ತಾಸು ಟೈಮ್ ಐತೆ.
ಅರ್ಧ ತಾಸು ಬ್ಯಾಡ್ರಿ.
ಮೂವತ್ತು ನಿಮಿಷ ಅರ್ಧ ತಾಸು ಆತಲ್ಲ, ಏನು ಒಂದು ಹತ್ತು ನಿಮಿಷ ಹೆಚ್ಚು.
ಮೂವತ್ತು ನಿಮಿಷನಾಗ ಅಂದ್ರೆ ಎರಡು ಸವಾಲು ಕೊಡ್ರಿ.
ಆಯ್ತು.
ಕುಲ್ಲಾ ಜನ ಏನಿರಲ್ಲ, ದಯವಿಟ್ಟು ನೀವು ಕುಲ್ಲಾ ಜನ ಇವ್ರನ್ನ ಎಲ್ಲಾರನ್ನು ಬಿಟ್ಟು ಸಿಂಬ ಕೊಂಡಿರ್ಬೇಕು.
ನೀವೆಲ್ಲ
ಒಬ್ರು ಬಂದಿದ್ರೊಳಗೆ ಗಲಿಬಿಲಿ ಮಾಡಂಗಿಲ್ಲ, ಎಲ್ಲಾರು ಕುಲ್ಲಾ ಜನ ಎಲ್ಲ ದಯವಿಟ್ಟು ಹಿಂಬಾಕಿ ಕೊಂಡಿರ್ಬೇಕ.
ಹಲೋ ಸಿದ್ಧಾರ್ಥ ಮಾಸ್ತರ, ಈ ಕಡೆ ಲೆಸ್ ಕೊಟ್ಟು ಕೇಳ್ರಿ. ಈಗ ಪಾಯಕ್ಕೊಂದು ಘರ್ಷಣೆ ಮಾಡಂದ್ರಿ, ಹೌದಲ್ಲ? ಏ ಅಪ್ಪ, ದಯವಿಟ್ಟು ಕೈ ಮುಗಿದ್ ಗಪ್ರಟ.
ನೀವು ಸೈಡ್ ಸರ್ ಎಲ್ಲ ಮಂದಿ.
ಇಲ್ಲೇ ನಮ್ಮನ್ನು ಹಚ್ಚಿದ್ರಿ ನೇಗಲ್ಕ. ಈಗ ಕಮಿಟಿ ಒಳಗೆ ನೀವು ಏನು ಹೇಳಿದ್ರಿ, ಪಾಳ್ಯಕ್ಕೊಂದು ಘರ್ಷಣೆ ಮಾಡಂದ್ರಿ.
ಹಾ,
ಈಗ ಗಲ್ಗಲ್ಲಿ ಅವರು ಹೊಸ ಬರೆದ ಬುಕ್ಕಿನಾಗ ಅಷ್ಟ ಘರ್ಷಣೆ ಮಾಡ್ಬೇಕು, ಬೇರೆ ಬುಕ್ಕಿನಾಗ ಮಾಡಿ ನಡೀತಿಲ್ಲ.
ಬ್ಯಾರೆ ಬುಕ್ ಇಲ್ಲ, ಅದ ಹದಿನೆಂಟು ಸರ್ಟ್ನ್ಯಾಗ.
ನೀವು ಸವಾಲು ಅದ್ರ ಮಾಡಬೇಕು, ಪ್ರಶ್ನೆನೂ ಅದ್ರಾಗ ಮಾಡಬೇಕು. ಬ್ಯಾರೆ ಬುಕ್ಕಿಗೆ ಅವಕಾಶ ಯಾವುದಕ್ಕೂ ಇಲ್ಲ. ಪ್ರಶ್ನೆಕ ಪ್ರಶ್ನೆಕ ಘರ್ಷಣೆಕ ಎಲ್ಲ ಅವ ಬುಕ್ಕ, ಬ್ಯಾರೆ ಬುಕ್ಕಿನಿಗೂ ಮಾಡುವಂತಿಲ್ಲ.
ಅಲ್ರಿ, ನೀವು ಸವಾಲ್ ಹಾಕಿಸು ಹದಿನೆಂಟು ಸೆಟ್ನಾಗ ಹಾಕಿಸ್ರಿ, ಘರ್ಷಣಾಕರ ಬೇರೆ ಬುಕ್ಕಿಗೆ ಅಲಾವ್ ಕೊಡ್ರಲ್ಲ.
ಹಾನ್ರಿ, ಇಲ್ಲ ಇಲ್ಲ ಕೊಡೋದಿಲ್ರಿ ಅದಕ್ಕೆ. ಯಾಕಂದ್ರೆ ಇನ್ನಿತರ ಬುಕ್ಗಳು ಬೇರೆ ಬೇರೆ ಡೂಪ್ಲಿಕೇಟ್ ಪುರಾಣಗಳು ಅದಾವು, ಬೇರೆ ಬೇರೆ ಪುರಾಣಗಳು ಅದಾವು, ಅವಕ್ಕೆಲ್ಲ ಅವಕಾಶ ಯಾವುದಕ್ಕೂ ನಾ ಅವಕಾಶ ಗಲಗಲೆ ಅವ್ರು ಬರೆದ ಬುಕ್ಕಿನಾಗ ಅಷ್ಟ ಪ್ರಶ್ನೆ ಘರ್ಷಣೆ ಮಾಡೋದು. ನಾ ಯಾವುದಕ್ಕೂ ಕಮಿಟಿ ಅವ್ರಿಗೆ ಆದರೂ ನನ್ನ ಫೋನ್ ಹಚ್ಚಿ ಕೇಳಿದಾಗ ಅದನ್ನೇ ಹೇಳಿದನು. ಈಚ ಕಡೆ ಮ್ಯಾಲ್ದವ್ರು ನನ್ನ ಫೋನ್ ಹಚ್ಚಿ ಕೇಳ್ಯಾರು, ಇವರು ಕೇಳಿದಾರು, ಎಲ್ಲರಿಗೂ ನಾ ಅಗಾವ ಹಿಂಗ ಮಾಡ್ತಾನೋ ಹಿಂಗತ್ತ ನಿಮ್ಗೆ ಅಗಾವ ಎಲ್ಲ ಹೇಳಿದ್ದು ಮಾತೈತಿ. ಕಮಿಟಿ ಅವ್ರಿಗೆ ಹೇಳಿದನು, ಎರಡು ಮ್ಯಾಲ್ದವ್ರಿಗೆ ಹೇಳಿದನು.
ನೋಡ್ರಿ, ನೀವು ಫೋನ್ ಹಚ್ಚಿದ್ದು ನಮಗೆ ಗೊತ್ತಿಲ್ಲ, ಅವ್ರು ಹಚ್ಚಿದ್ದು ನಿಮಗೆ ಗೊತ್ತಿಲ್ಲ.
ಹಾ, ಅದ ಈಗ ಆಯ್ತು.
ಅಂದ್ರೆ ಈಗ ಫಸ್ಟ್ ನೀವು ಇದನ್ನು ಮಾಡೋದು ನಮಗೆ.
ಮತ್ತೆ
ಅಂದ್ರೆ ನಾನು ಇಪ್ಪತ್ತೈದು ವರ್ಷದ ಕೆಲಸ ಮಾಡಿದನು ಅಲ್ಲ, ನಾ ಹೇಳಿ ತಿಳ್ಕೊರಿ ಈಗ ಮೊದಲ.
ನಾ ಕಮಿಟಿ ಮಾಡೋದನ್ನ ಹಾ ಹೇಳ್ರಿ.
ನೀ ಸವಾಲ್ ಹದಿನೆಂಟು ಸೆಟ್ನಾಗ ಹಾಕಸ, ಘರ್ಷಣಾಕ ರಂಗ ಹೆಗಡಿಯವ್ರು ಬರ್ದದ್ದಕ್ಕೆ ಮುಂದಿನ ನಾರಾದಿ ಪುರಾಣಗಳು ಅದಾವಲ್ಲ, ಇವಕ್ಕೆ ಪಟಾತ್ಗಳು ಬರ್ದಾರಲ್ಲ, ಅವಕ್ಕೆ ಕೌಶಲ್ಯಬಾಯಿ ಬರ್ದದಕ್ಕೆ, ಗಜಾನನ ಶಾಸ್ತ್ರಿ ಬರ್ದದಕ್ಕೆ ಇವಕ್ಕೆ ಅಲಾವ್ ಕೊಡ್ರಲ್ಲ ಅಂತ.
ಹಾ, ಇಲ್ಲ ಇಲ್ಲ ಕೊಡೋದಿಲ್ರಿ. ನಾ ಇವತ್ತ ಇಲ್ಲಿ ಈ ಊರಿಗೆ ಎರಡನೇ ಸಲ ಬರೋದ, ಹಿಂದೆ ಇಟ್ಟಲ್ ದೇವ್ರ ಗುಡಿಗೆ ಬಂದಿನ ನಾಲ್ಕು ವರ್ಷದಿಂದ ಇದನ್ನ ಮಾಡಿದನು, ಈಗಾರು ಇದನ್ನ ಮಾಡವ. ನನಗೆ ಇನ್ನಿತರ ಯಾವುದೇ ಬುಕ್ಗಳ ನಡೆಯುವುದಿಲ್ಲ, ಹದಿನೆಂಟು ಸೆಟ್ ಮಾತ್ರ.
ಆಯ್ತು, ನಿಮ್ಮಂತಿನ ಬರ್ತಾನೆ.
ಹಾ
ಈ ಘರ್ಷಣ ಅಕಸ್ಮಾತ್ ಹದಿನೆಂಟು ಸೈಟ್ನಾಗ ಮಾಡಿದ್ವು, ಅವ್ರು ಹೊಡ್ರ ಅದಕ್ಕಿನ್ನ ಡಾಲ ಹಿಂಗೆ ಪಾಯಿಂಟ್ ಕೊಡ್ತಿರೋ ಕೊಡಲ್ಲ.
ಹಾ ಅದಕ್ಕೆ ಕಮಿಟಿ ಅವ್ರು ಏನು ಹೇಳ್ತಾರೋ ಕಮಿಟಿ ಅವ್ರಿಗೆ ಅದಕ್ಕೆ ಘರ್ಷಣೆಗೆ ಏನು ಹೇಳಿಲ್ಲ. ಪ್ರಶ್ನೆ ಕಟ್ಟ ಇದಕ್ಕೆ ಹೆಚ್ಚು ಯಾರು ಬರ್ತಾರೋ ಅವ್ರಿಗೆ ಡಾಲ್ ಕೊಡ್ತು ಅಂದಾರು, ಅದಷ್ಟೈತಿ. ಇದು ಪಾಳ್ಯಕ್ಕೆ ಒಂದೊಂದು ಘರ್ಷಣೆ ಮಾಡಿದಕ್ಕೆ ಕಮಿಟಿ ಅವ್ರಿಗೆ ಕೇಳ್ಕೊಂಡು ಹೇಳ್ತು.
ಸವಾಲ್ ಹೊಡೆದವ ಒಟ್ಟ ಅದಕ್ಕೆ ಡಾಲ್ ಕೊಡ್ತಿರೋ ಏನು ಘರ್ಷಣಕ್ಕೂ ಡಾಲ್ ಕೊಡ್ತಿರೋ?
ಸವಾಲು ಹೊಡೆದವ್ರಿಗೆ ಅಷ್ಟೇ ರೀ ಅದ.
ಮೊದಲು ಅದಕ್ಕೆ ನಿಮ್ಮನ್ನ ಕೇಳತ್ತ.
ಆ ಸವಾಲು ಹೊಡೆದವ್ರಿಗೆ ಅಷ್ಟೇ ರೀ ಸರ್. ಘರ್ಷಣೆ ಯಾಕೆ ಮಾಡ್ಸತ್ತೀರ ಅಂದ್ರೆ ಜಗತ್ತಿನೊಳಗೆ ನೀವು ಕಮಿಟಿ ಮಾಡಿದಿರಿ, ಮೂವತ್ತು ವರ್ಷ ಇಪ್ಪತ್ತು ವರ್ಷಲಿ ಹಾಡಿಕೆ ಮಾಡಿದಿರಿ, ಹಿಂಗ ಮಾಡಿದಿರಿ, ಹಿಂಗ ಕೇಳಿದ್ರಿ ಮಾತಾ. ಅದಕ್ಕಾಗಿ ದಯಮಾಡಿ ಇದ್ರೊಳಗೆ ಭಾಳ ಗುದ್ದಾಡಿ ವ್ಯವಸ್ಥೆ ಇಲ್ಲ. ನೀವು ಎರಡು ಮೇಲ್ದವ್ರು ಮೂವತ್ತು ವರ್ಷ ಆಯ್ತು, ನಾ ಈಗ ಬರೀ ಹತ್ತು ವರ್ಷ ಆತು. ಹಂಗೆ ಮಾಡಬ್ಯಾಡ್ರಿ ಜಲ್ದಿ. ಈಗ ಯಾರು ಪಾಳೆ ಐತಿ, ನೀವು ಹಾಡ್ಕೆಸಿಂದ ಆ ದೇವರ ಕರದ ಒಂದ ಒಂದು ನುಡಿ ಅಂದ ನೀವು ಘರ್ಷಣೆ ಮಾಡಿ ಆ ವಿಷಯಗಳನ್ನ ಭಾಳ ಸುಂದರವಾಗಿ ಚರ್ಚೆ ಮಾಡ್ಬೇಕು. ದಯಮಾಡಿ ಯಾರು ಕೂಡ್ಸಾಲ ಮಾಡಕ್ ಹೋಗ್ಬೇಡ್ರಿ. ಆ ಅದಕ್ಕೆ ಒಂದು ಅಥವಾ ಎರಡು, ಅದಕ್ಕೆ ಒಂದು ಅಥವಾ ಎರಡು ಮಾಡ್ರಿ, ಮೂರು ಮಾಡಕ್ ಹೋಗ್ಬೇಡ್ರಿ. ಆ ನಿಮ್ಮ ನಿಮ್ಮ ಮೊಬೈಲ್ಗಳು ಎಲ್ಲಾರು ಇಲ್ಲಿ ಇಲ್ಲಿ ಒಂದು ಹಾಸಿ ಮೊಬೈಲ್ ಕೊಡ್ರಿ ಮೊದಲು, ಹಾಸ್ರಿ ಮೊದಲು ಟವಲ್ ಸರ್ ನಿಮ್ಮ ನೀವು ತೊಂಬರಿ ಹಾಸ್ರಿ ಮೊಬೈಲ್. ಅವ್ರು ಬರೀ ಅವ್ರು ಬರ್ರಿ, ನಿಮ್ಮ ತೊಂಬರಿ ಮೊಬೈಲ್ ತೊಂಬರಿ ಮೊಬೈಲ್ ಸರ್ ಮೊಬೈಲ್ ಇಡ್ರಿ. ನಿಮ್ಗೆ ಯಾರ್ಯಾರ ಮೊಬೈಲ್ ಕೊಡ್ರಿ ಯಾರ್ಯಾರು ನೀವು. ಅಲ್ಲ ಇಲ್ಲಿ ಸ್ಟೇಜ್ ಮ್ಯಾಗ ಟವಲ್ ಹಾಸ್ರಿ, ಜಲ್ದಿ ಟೈಮ್ ಆಗೈತಿ.
ಆ ಚಲ ಮೊಬೈಲ್ ಎಟ್ ಕೆಡಿಸ್ತು. ನೀವು ಹಾಡವ್ರ ಹಾಡ್ರಿ, ಮೊಬೈಲ್ ತರಿ, ನೀವು ಚಾಲೂ ಮಾಡ್ರಿ ನಿಮ್ದು ಕೆಲಸ.
ನಿಮ್ದೊಂದು ಟವಲ್ ಹಾಸ್ರಿ, ಟವಲ್ ಹಾಸಿಕ್ಯಾಸ ಎಲ್ಲಾರು ಮೊಬೈಲ್ ಇಡ್ರಿ.
ನಿಮ್ಮ ಮೊಬೈಲ್ ಇಡ್ರಿ ಎಲ್ಲರೂ, ನಿಮ್ಮ ಮೊಬೈಲ್ ಎಲ್ಲ ಕೊಡ್ರಿ, ನಿಮ್ಮ ಮೊಬೈಲ್ ಕೊಡ್ರಿ. ಯಾರು ನಿಮ್ಮ ಹೋದವ ಇಲ್ಲಿ ಯಾರು ಕೊಡ್ರಿ ಎಲ್ಲ ನಿಮ್ಮ ಮೊಬೈಲ್ ಕೊಡ್ರಿ. ಮೊಬೈಲ್ ಸಿಕ್ತಂದ್ರ ಡಾಲ್, ನೀವು ಒಟ್ಟು ಪ್ರಶ್ನೆ ಹೊಡೆದನಂದ್ರು ಮೊಬೈಲ್ ಚಾಟ್ ಬುಕ್ ಸಿಕ್ತಂದ್ರೆ ನಿಮಗೆ ಡಾಲ್ ಕೊಡೋದಿಲ್ಲ, ಇಲ್ಲೇ ಗುಡಿಯಾಗಿರತ್ತೆ ಅದು. ಕಪ್ರಿ ಏನಾದ ಕಪ್ರಿ ನೀವು ಹಾಕ್ರಿ.
ಹೇಳೈತೆ ಹೇಳೈತ್ರಿ.
ಅವ್ ಅವರು ಎಟ್ಟದ ನೋಡ್ರಿ, ಹೋಗ್ರಿ ಕಡೆ. ನಿಮ್ಗೆ ಇಡ್ರಿ ಎಲ್ಲ. ನಿಮ್ದು ಯಾರು ಮೊಬೈಲ್ ಎಲ್ಲ ಅವ್ರಿಗೆ ಸಮಸ್ಯೆ ಮಾಡಕ್ ಹೋಗ್ಬೇಡ್ರಿ, ಕೊಡ್ರಿ ಕೊಡ್ರಿ. ಹಾಂ ನಿಮ್ಮದ್ರಿ ಅಲ್ಲಿ ತಳಗಿ ತಳಗಿನ ಅವ್ರು ಕೇಳ್ರಿ. ಹಾಂ ಅದನ್ನ ಕಟ್ಟಿ ಇಲ್ಲಿ ಇಲ್ಲಿ ನಿಮ್ಮ ಕಾಮ ಐತಿ ನೋಡ್ರಿ, ಇದು ಕಟ್ಕೊಂಬಿಡ್ರಿ. ನಿಮಗೂ ಯಾರು ಮೊಬೈಲ್ದಾಗ ಈಗ ನೋಡ್ರಿ, ಹಿಂದಾಗಡಿಸಿ ನಮ್ಮ ಕಂಡು ಬತ್ತಂದ್ರ ಮೊಬೈಲ ಚಾಟ್ ಬುಕ್ಕ. ಈಗ ನೀವು ಪ್ರಶ್ನೆ ಚೀಟಿ ನಮ್ಮ ಕೈಯಾಗ ಬತ್ತಂದ್ರ ನಿಮ್ಮ ಚಾಟ್ ಬುಕ್ಕ ಮೊಬೈಲ್ ಎಲ್ಲ ಸರಿಸಿಬಿಡ್ರಿ. ನಮ್ಗೆ ಸಂಶಯ ಬಂದು ನೋಡಿದ್ವಿ ಅಂದ್ರ ಈಗಾಗ್ಲೇನ ಪುರಾಣ ಟೈಪ ಮಾಡಿ ಚಾಟ್ ಬುಕ್ ಹುಡುಕ್ಯಾಡತ್ತಾರ. ಆ ರೀತಿ ನೀವು ಎರಡು ಮೇಲ್ದವ್ರು ಮಾಡಕ್ ಹೋಗ್ಬೇಡ್ರಿ.
Hello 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 hello.